ಇಲ್ಲಿ ನಡೆಯೋ Jathre ವಿಶೇಷತೆಯೇ ಬೇರೆ. ಇಲ್ಲಿ ಹರಕೆ ತೀರಿಸಲು ಮರವೇರುವಂತಹ ಆಚರಣೆಯೊಂದಿದೆ. ಆ ಮೂಲಕ ತಮ್ಮ ಹರಕೆಗಳನ್ನು ಈಡೇರಿಸುವ ಭಕ್ತರು ಅಪಾರ ನಂಬಿಕೆಯೊಂದಿಗೆ ಹಿಂತಿರುಗುತ್ತಾರೆ. ಹೌದು, ಇಂತಹ ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಗೋ ಈ Jathre ನಡೆದಿರೋದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಶೇಡರಬರಿಯಲ್ಲಿ. ಶೇಡರಬರಿ ಜಾತ್ರಾ ಮಹೋತ್ಸವ ಜಿಲ್ಲೆಯಲ್ಲಿಯೇ ಪ್ರಸಿದ್ಧ ಹಾಗೂ ಅಪರೂಪದ ಜಾತ್ರೆಯಾಗಿದೆ. ಭಕ್ತರು ಶೇಡಿ ಮರವನ್ನ ಏರಿ ಸಿಂಗಾರವನ್ನ ಎಸೆದು ಹರಕೆ ತೀರಿಸುವುದು ಈ ಜಾತ್ರೆಯ ಪ್ರಮುಖ ವಿಶೇಷತೆಯಾಗಿದೆ. ರಾಜ್ಯದ ನಾನಾ ಮೂಲೆಯಿಂದ ಭಕ್ತರು ಆಗಮಿಸಿ ಇಲ್ಲಿ ಹರಕೆ ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ಶೇಡಿ ಮರ ಏರುವ ಹರಕೆ ಹೊತ್ತವರು ದೇವಸ್ಥಾನಕ್ಕೆ ಬಂದು ದೇವರಿಗೆ ಪೂಜೆಯನ್ನ ಸಲ್ಲಿಸಿ ದೇವಸ್ಥಾನದ ಎದುರಿನಲ್ಲಿ ಶೃಂಗರಿಸಿದ್ದ ಶೇಡಿ ಮರದಲ್ಲಿ ಕುಳಿತು ಮೂರು ಸುತ್ತು ತಿರುಗಿ ಬಳಿಕ ಮೇಲಿನಿಂದ ಸಿಂಗಾರದ ಹೂವು, ಬಾಳೆಹಣ್ಣು ಕೆಳಗಡೆ ಇರುವ ಭಕ್ತರ ಮೇಲೆ ಎಸೆಯುವುದು ವಾಡಿಕೆ. ಇದು ದೇವರ ಪ್ರಸಾದವೆಂದು ಭಕ್ತರು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ತಮ್ಮ ಕಷ್ಟಕಾಲದಲ್ಲಿ ಶೇಡಬರಿ ಮಹಾಸತಿ ದೇವಿಯ ಬಳಿ ಶೇಡಿ ಮರ ಏರುವುದಾಗಿ ಹೇಳಿಕೆ ಮಾಡಿಕೊಂಡರೆ ಆ ಕಷ್ಟಗಳು ಪರಿಹಾರವಾಗಿ ಸುಖ ಸಮೃದ್ಧಿ ಲಭಿಸುತ್ತದೆ ಎಂಬ ನಂಬಿಕೆ ಮಹಾಸತಿ ದೇವಿಯ ಭಕ್ತರಲ್ಲಿದೆ.